ಪ್ರದಾನೇನ ಶಾಂತಿಂ ಪ್ರಯಚ್ಛ ಮೇ. ಹಿರಣ್ಯಗರ್ಭಗರ್ಭಸ್ಥಂ ಹೇಮಬೀಜಮಿಭಾವಸುಃ ಅನಂತ ಪುಣ್ಯಪ್ರದಂ ಅತಃ ಶಾಂತಿಂ ಪ್ರಯಚ್ಛ ಮೇ. ಆಚರಿತ ಸತ್ಕರ್ಮಸ್ಯ ಸಂಪೂರ್ಣ ಸಫಲಾವಾಪ್ತ್ಯರ್ಥಂ ಆಚಾರ್ಯಾಯ ಯಥಾಶಕ್ತಿ ಹಿರಣ್ಯಂ ಪ್ರತಿಪಾದಯಾಮಿ. ಆಚರಿತ ಸತ್ಕರ್ಮಸ್ಯ ಸಂಪೂರ್ಣ ಸಫಲಾವಾಪ್ತಿರಸ್ತು. ಶ್ರೀ ಮಹಾಲಿಂಗೇಶ್ವರಿ ಪರಿವಾರ ದೇವಸ್ಯ ಪರಿಪೂರ್ಣ ಅನುಗ್ರಹ ಸಿದ್ಧಿ. ಮಾತಾಡ್ರೆ ನಮಸ್ಕಾರ ಲಚ್ಚಿರ ಅನಗಪನ್ ನೀವು ಇಲ್ಲಿ ನಡೆಗೆ ಹಾಕಿ ನಮಸ್ಕಾರ ಮಾಡಿ. ಹಾ, ನಮಸ್ಕಾರ. ಓಂ ಸರ್ವೇಭ್ಯೋ ದೇವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಓಂ ಪುನಸ್ವಾದಿತ್ಯ ರುದ್ರಾವಸವಸಂದ್ರದಾಂ ಪುನರ್ಬ್ರಹ್ಮಾಣೋ ವಸುದೇಹೇ. ಸಹಸ್ರಾಕ್ಷೇ
ವಿಶ್ವಸ್ಯ ದುರಿತಸ್ಯ ಪಾರಂ
ಎಲ್ಲರೂ ಹೇಳಿ.
ಅಶ್ವಜಿತೆ ಗೋಜಿತೆ ಅಬ್ಜಿತೆ.
ಓಂ ಪ್ರಜಾಪತೇರಾವೃತೋ ಬ್ರಹ್ಮಣಾ ಬ್ರಹ್ಮಣಾಂ ಕಶ್ಯಪಶ್ಚ ಜ್ಯೋತಿಷಾ ವರ್ಚಸಾ ಚ ಯರದೃಷ್ಟಿಃ ವಿಹಾಯ ಸಹಸ್ರಾಜಿತ್ಸುಕೃತಶ್ಚರೇಯಂ ಪರಿವೃತೋ ಬ್ರಹ್ಮಣಾ ವರ್ಮಣಾ ಕಶ್ಯಪಸ್ಯ ಜ್ಯೋತಿಷಾ.
ಬ್ರಹ್ಮಕಲಶೋತ್ಸವವನ್ನು ನಾವು ನಡೆಸಿಕೊಂಡು ಬರಬೇಕು ಅಂತ ನಾವು ಚಿಂತನೆ ಮಾಡಿಕೊಂಡೆವು. ಹಾಗೆ ಚಿಂತನೆ ಮಾಡಿದ ರೀತಿಯಲ್ಲಿ ನಮಗೆ ನಡೆದುಕೊಂಡು ಬರಬೇಕು ಅಂತಾದರೆ ಷಡ್ಗುಣ, ನಮ್ಮ ಏಳು ಗುಣ, ಆರು ಗುಣದಿಂದ ನಾವು ಎಷ್ಟು ಪ್ರಯತ್ನ ಪಟ್ಟು ಏಳನೇದಾಗಿರುವಂತಹ ಸಪ್ತಮಂ ದೈವ ಚಿತ್ತಮಂ, ಏಳನೇದಾಗಿರುವಂತಹ ದೇವರ ಅನುಗ್ರಹ ಎನ್ನುವಂಥದ್ದು ನಾವು ಸಂಕಲ್ಪಿತವಾಗಿರುವಂತಹ ಕಾರ್ಯಕ್ಕೆ ಒದಗಿ ಬಂದರೆ ಮಾತ್ರ ಅದು ಸಾಂಗವಾಗಿ ನೆರವೇರಿಸಲಿಕ್ಕಿರುವಂತಹ ಶಕ್ತಿಯು ನಮಗೆ ಪ್ರಾಪ್ತಿಯಾಗ್ತದೆ. ನಾವೆಲ್ಲ ಕೆಲವೊಂದು ಕಾರ್ಯದಲ್ಲಿ ನಡೆ ನೆನೆಸಿಕೊಳ್ಬೋದು, ನಾನು ಮಾಡಿದ ಕಾರಣ ಹೀಗೆ ಮಾಡಿದ ಕಾರಣ ಹೀಗೆ ಆಯಿತು, ಹಾಗೆ ಮಾಡಿದ ಕಾರಣ ಹಾಗೆ ಆಯಿತು ಅಂತ ನಾವೆಲ್ಲರೂ ಸಮೇತ ನಮ್ಮ ನಮ್ಮ ವೈಯಕ್ತಿಕ ಕಾರ್ಯದಲ್ಲಿ ಕೆಲವೊಮ್ಮೆ ನಾವು ಗ್ರಹಿಸಿಕೊಂಡು ಹೋಗ್ತೇವೆ. ಆದರೆ ನಾನೇ ಎನ್ನುವಂಥದ್ದು ಶೂನ್ಯ. ನಾವು ಗ್ರಹಿಸದೇ ಎಷ್ಟೋ ಕಾರ್ಯಗಳು ನಮಗೆ ಆಗಿ ಹೋಗ್ತದೆ. ಕೆಲವೊಮ್ಮೆ ಸಲ ನಮಗೇ ಇದಾಗ್ತದೆ, ಇದು ಈ ರೀತಿಯಲ್ಲಿ ಆಯಿತು ಅನ್ನುವಂಥದ್ದು ಒಂದು ಕೆಲವೊಮ್ಮೆ ಸಂಶಯಗಳು ನಮಗೆ ಬಂದು ಬರ್ತದೆ. ಆದರೆ ಇಂಥದ್ದು ದೊಡ್ಡ ಕಾರ್ಯ ನಡೆಸುವಂತ ಬರುವ ಸಮಯದಲ್ಲಿ ದೇವರ ಅನುಗ್ರಹ ಎನ್ನುವಂಥದ್ದು ನಮ್ಮ ಜೊತೆಯಲ್ಲಿದ್ದರೆ ಮಾತ್ರ ಇದು ಒಳ್ಳೆ ರೀತಿಯಲ್ಲಿ ನಡೆಸಿಕೊಂಡು ಬರುವಂತಹ ಶಕ್ತಿಯು ದೇವರು ಒದಗಿಸಿಕೊಡ್ತಾರೆ. ಆ ದೃಢ ವಿಶ್ವಾಸವನ್ನು ಇರಿಸಿಕೊಂಡು ಪೂರ್ವದಲ್ಲಿ ಆ ದೇವರನ್ನ ಬಾಲಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ಸಂಕಲ್ಪಿತವಾಗಿರುವಂಥ ಜೀರ್ಣೋದ್ಧಾರ ಕಾರ್ಯ ಯಾವ ರೀತಿಯಲ್ಲಿ ಆಗ್ತದೆ, ಎಷ್ಟು ಚಂದ ಆಗ್ತದೆ, ಎಷ್ಟು ಭವ್ಯ ಆಗ್ತದೆ ಎನ್ನುವಂಥದ್ದು ನಮಗೆ ದೃಷ್ಟಿಯಲ್ಲಿಲ್ಲ. ಆದರೆ ಇದೆಲ್ಲವೂ ಮಾಡಿಕೊಂಡು ಬರಬೇಕೆನ್ನುವಂಥದ್ದು ನಮ್ಮ ಒಂದು ಯೋಚನೆ ಮಾತ್ರ. ಆದರೆ ಊರ ಪರವೂರ ಸಂಪೂರ್ಣ ಭಕ್ತರ ಸಹಕಾರದೊಂದಿಗೆ ಒಳ್ಳೆ ರೀತಿಯ ಮೇಲ್ಚಾ ಚಾವಣಿ ಅಂದರೆ ಚಪ್ಪರವನ್ನು ನಾವು ನಡೆಸಿಕೊಂಡು ಬಂದೆವು. ತಾಮ್ರದ ಹೊದಿಕೆಯನ್ನು ಸಮೇತ ಮಾಡಿಕೊಂಡು ಬಂದೆವು. ಮಧ್ಯದಲ್ಲಿ ಹಲವು ರೀತಿಯ ನಮಗೆ ಸಂದಿಗ್ಧತೆಗಳು ಬಂದರೂ ಸಮೇತ ಎಲ್ಲವೂ ಸಮೇತ ದೇವರು ಕೊಡುವಂಥ ವರಪ್ರಸಾದ, ನಾವು ಯಾವ ರೀತಿಯಲ್ಲಿ ಮುಂದೆ ಹೋಗಬೇಕು, ನಮಗೆ ಪ್ರತಿಯೊಂದು ಕಾಲ ಕಾಲಕ್ಕೂ ಜೀವನ ಪಾಠ ಎನ್ನುವಂಥದ್ದು ನಮ್ಮ ಜೀವನದಲ್ಲೇ ದೇವರು ಅನುಗ್ರಹಿಸಿ ಕೊಡ್ತಾರೆ. ಅದರಲ್ಲಿ ನಾವು ಕಲಿಬೇಕಾದ್ದು ಏನು ಅಂತ ಕೇಳಿದರೆ, ನಾವು ಯಾವ ರೀತಿಯಲ್ಲಿ ಜೀವ ಹತ್ತು ಜನರೊಟ್ಟಿಗೆ ನಾವು ಯಾವ ರೀತಿಯಲ್ಲಿ ನಡೆದುಕೊಂಡು ಹೋಗಬೇಕೆನ್ನುವಂಥದ್ದು ಮಾತ್ರ ನಾವು ಅದನ್ನು ಜೀವನ ಪಾಠ ಎನ್ನುವಂಥ ರೀತಿಯಲ್ಲಿ ನಾವು ಅದನ್ನು ಸ್ವೀಕಾರ ಮಾಡಿಕೊಂಡು ಬರಬೇಕು. ಅದೆಲ್ಲವೂ ಸಮೇತ ನಾವು ಸ್ವೀಕಾರ ಮಾಡಿಕೊಂಡು ಬ್ರಹ್ಮಕಲಶೋತ್ಸವ ಪ್ರಾರಂಭ ಮಾಡಿಕೊಂಡು ಬಂದೆವು. ಆರು ದಿವಸದ ಬ್ರಹ್ಮಕಲಶೋತ್ಸವ ಎನ್ನುವಂಥದ್ದು ಅದು ಸಣ್ಣ ಮಾತಲ್ಲ. ನಮಗೆ ಕಾಣುವಾಗ ಆರು ದಿವಸ ಎನ್ನುವಂಥದ್ದು ಸಣ್ಣದಾದರೂ ಆರು ದಿವಸದಲ್ಲಿ ತುಂಬ ಜನರು ಬಂದು ಇಲ್ಲಿ ಆಹಾರವನ್ನು ಸ್ವೀಕಾರ ಮಾಡಿಕೊಂಡು ದೇವರ ಅನುಗ್ರಹ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಹೋಗ್ತಾರೆ. ನಮ್ಮ ಒಂದು ಮನೆಯಲ್ಲಿ ಹತ್ತು ಜನ ಒಂದು ಎರಡು ದಿವಸ ಇದ್ದರೆ ಅಲ್ಲಿ ಪರಸ್ಪರ ಭಿನ್ನ ಅಭಿಪ್ರಾಯಗಳು ಬರ್ತದೆ, ಪರಸ್ಪರ ಅಭಿಪ್ರಾಯ ಬರ್ತದೆ. ಆದರೆ ಆರು ದಿವಸ ತುಂಬ ಒಂದು ಸಾವಿರ ಒಂದೂವರೆ ಸಾವಿರ ಜನರು ಬಂದು ಇಲ್ಲಿ ದೇವರ ಆ ಕಾರ್ಯದಲ್ಲಿ ಬಂದು ತೊಡಗಿಸುವಂಥ ಸಮಯದಲ್ಲಿ ಕೆಲವರಿಗೆ ಕೆಲವು ರೀತಿಯಲ್ಲಿ ಅಭಿಪ್ರಾಯ ವ್ಯತ್ಯಾಸಗಳು ಬರ್ಬೋದು, ಕೆಲವರಿಗೆ ಏನೆಲ್ಲ ವೈಮನಸ್ಸುಗಳು ಬರ್ಬೋದು. ಆದರೆ ಮೊತ್ತವಾಗಿ ನಾವು ನೋಡುವಂಥ ಸಮಯದಲ್ಲಿ ಆರು ದಿವಸ ಯಾವ ರೀತಿಯಲ್ಲಿ ಆಗಿದೆ ಅನ್ನುವಂಥದ್ದು ನಾವು ನೋಡಿದರೆ ಅತ್ಯಂತ ವೈಭವಯುತವಾಗಿ ಎಲ್ಲರಿಗೂ ಸಮೇತ ಸಮಾಧಾನ ಆಗುವ ರೀತಿಯಲ್ಲಿ ನಮಗೆ ದೇವರು ನಡೆಸಿಕೊಂಡು ಬಂದಿದ್ದಾನೆ. ಇಲ್ಲಿ ಬಂದವರೆಲ್ಲರೂ ಸಮೇತ ಹೇಳುವಂಥದ್ದು ವ್ಯವಸ್ಥೆ ಒಳ್ಳೆಯದಾಗಿದೆ, ಮಾಡುವಂಥ ಕಾರ್ಯಗಳು ಒಳ್ಳೆಯದಾಗಿದೆ, ದೇವರು ದೇವಸ್ಥಾನವು ಸಮೇತ ಭವ್ಯವಾಗಿದೆ ಅನ್ನುವಂಥ ಮಾತನ್ನೇ ನಮ್ಮ ಹತ್ರ ನಿನ್ನೆ ದಿವಸ ಮಾತಾಡಿ ಹೋಗುವವರು ತುಂಬ ಜನ ಹೇಳಿ ಹೋದರು. ನಿನ್ನೆ ರವೀಂದ್ರ ಆಳೂರು ಸಮೇತ ಅದೇ ಮಾತನ್ನು ಹೇಳಿದರು. ಆ ಮಾತನ್ನು ಕೇಳುವಾಗ ನಮಗೆ ಸಂತೋಷ ಆಗುವುದೇನು ಅಂತ ಕೇಳಿದರೆ, ಈ ಕಾರ್ಯದಲ್ಲಿ ಸಂಪೂರ್ಣವಾಗಿ ಎದುರು ನಿಂತು ಈ ಕಾರ್ಯವನ್ನು ನಡೆಸಿಕೊಂಡು ಹೋದವರಿಗೆ ಅದೇ ದೊಡ್ಡ ಪರಮಾನಂದ. ಅಂತ ಒಂದು ಪರಮಾನಂದವನ್ನು ಹೊಂದಲಿಕ್ಕಿರುವಂಥ ಒಂದು ಶಕ್ತಿಯನ್ನು ದೇವರು ನಮಗೆ ಅನುಗ್ರಹಿಸಿ ಕೊಡ್ತಾರೆ. ಆ ರೀತಿಯಲ್ಲಿ ಇವತ್ತು ದೇವರ ಸನ್ನಿಧಾನದಲ್ಲಿ ಸಾನ್ನಿಧ್ಯ ಪ್ರತಿಷ್ಠಾಪನೆಯನ್ನು ಮಾಡಿಕೊಂಡು ಬ್ರಹ್ಮಕಲಶೋತ್ಸವವನ್ನು ಸಮೇತ ನಡೆಸಿಕೊಂಡು ಬಂದೆವು. ಬ್ರಹ್ಮಕಲಶೋತ್ಸವದ ಈ ಶುಭ ಸಂದರ್ಭದಲ್ಲಿ ಅದರ ಪೂರ್ಣವಾಗಿರುವಂಥ ಫಲಗಳು ಅದರಲ್ಲಿ ಯಾರು ತೊಡಗಿಸಿಕೊಂಡು ಬಂದಿರ್ತಾರೋ ಅವರ ಜೊತೆಯಲ್ಲಿ ಪೂರ್ಣವಾಗಿರ್ತದೆ. ಆ ಪೂರ್ಣವಾಗಿರುವಂಥ ಫಲಗಳನ್ನು ನೀವು ಸ್ವೀಕಾರ ಮಾಡಿಕೊಂಡು ಬರಬೇಕು ಅಂತ ಆದರೆ ಅದಕ್ಕೆ ಪ್ರಾರಂಭದಲ್ಲೇ ಇವರು ಮಂತ್ರ ಪುರಸ್ಸರವಾಗಿ ನಮ್ಮನ್ನು ವರ್ಣನೆ ಮಾಡಿಕೊಂಡು ಬಂದದ್ದು ಮಯಾ ಸಂಪೂಜಿತೈರತ್ರ ಭಕ್ ದಕ್ಷಿಣಾಭಿಷ್ಟ ದಕ್ಷಿಣಾಭಿಷ್ಟತೋಷಿತೈ ಕ್ರಿಯತಾಂ ರುದ್ರಯಾಗೋಮೆ ಪ್ರಾರ್ಥಯಾಮಿ ಪ್ರಸೀದದಂತ ಪ್ರಾರಂಭದ ದಿವಸದಲ್ಲೇ ಇವರು ಪ್ರಾರ್ಥನೆ ಮಾಡಿಕೊಂಡರು. ನಮ್ಮ ಊರಿನ ಕ್ಷೇಮಕ್ಕೋಸ್ಕರವಾಗಿ, ಸಮಸ್ತ ಭಕ್ತರ ಕ್ಷೇಮಕ್ಕೋಸ್ಕರವಾಗಿ ಆ ಮಹಾರುದ್ರನ ಯಾಗ ಎನ್ನುವಂಥ ಸಂಕಲ್ಪದಲ್ಲಿ ನಮಗೆ ಬ್ರಹ್ಮಕಲಶೋತ್ಸವ ನೀವು ನಡೆಸಿಕೊಡಬೇಕು. ನಿಮಗೆ ಅಂತಿಮವಾಗಿ ನಾವು ಸಂತೋಷವಾಗುವಷ್ಟು ದಕ್ಷಿಣಾದಿಗಳನ್ನು ಕೊಡ್ತೇವೆ. ಅದರ ಪೂರ್ಣ ಫಲವನ್ನು ನಮ್ಮ ಗ್ರಾಮದ ಸಂರಕ್ಷಣೆಗೋಸ್ಕರವಾಗಿ ನಮಗೆ ಪುನಃ ನೀವು ಅನುಗ್ರಹಿಸಿಕೊಡಬೇಕೆನ್ನುವಂಥ ದೃಷ್ಟಿಯಲ್ಲಿ ಅವತ್ತು ಮೊನ್ನೆ ನೀವು ವರ್ಣ ಮಾಡಿಕೊಂಡಿರಿ. ಆ ವರ್ಣ ಮಾಡಿಕೊಂಡ ನಂತರ ಆರು ದಿವಸ ಇದರ ಒಳಗೆ ನಡೆಯುವಂಥ ಎಲ್ಲ ಕಾರ್ಯಗಳು ಸಮೇತ ಅದು ಆಚಾರ್ಯರಿಗೆ ಸಂಬಂಧಪಟ್ಟಿರುವಂಥ ಕಾರ್ಯಗಳು. ಆಗ ಅದರಲ್ಲಿ ಏನೇ ಲೋಪಗಳು ಬಂದರು, ದೋಷಗಳು ಬಂದರು ಅದಕ್ಕೆ ನೇರ ಹೊಣೆಗಾರರು ಯಾರು ಅಂತ ಹೇಳಿದರೆ ಆಚಾರ್ಯರು. ಅದಕ್ಕೋಸ್ಕರವಾಗಿ ತಂತ್ರಿಗಳಾದವರು ಆರು ದಿವಸ ಬ್ರಹ್ಮಕಲಶೋತ್ಸವ ನಡೆಯುವಂಥ ಸಮಯದಲ್ಲಿ ಈ ದೇವಸ್ಥಾನದ ಪ್ರಾಂಗಣವನ್ನು ಬಿಟ್ಟು ಇಲ್ಲಿಂದ ಹೊರಗೆ ಹೋಗಬಾರದು ಎನ್ನುವಂಥದ್ದು ನಿರ್ದೇಶ ಇರುವುದು. ಹಾಗೆ ಇಲ್ಲಿ ಏನೇ ಲೋಪದೋಷಗಳು ಬಂದರೂ ಅದಕ್ಕೆ ನೇರ ಹೊಣೆಗಾರರು ತಂತ್ರಿಗಳಾಗ್ತಾರೆ. ಅದಕ್ಕೋಸ್ಕರವಾಗಿ ನಾವು ಆದಷ್ಟು ನಮ್ಮ ದೇಹಕ್ಕೆ ಹೊಂದಿಕೊಂಡು ಎಷ್ಟು ಶ್ರದ್ಧೆ ಬರ್ತದೋ, ಎಷ್ಟು ಏಕಾಗ್ರತೆ ಬರ್ತದೋ ಆ ಏಕಾಗ್ರತೆ ಬುದ್ಧಿಯಿಂದ ದೇವರ ಸಾನ್ನಿಧ್ಯವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಬಂದಿದ್ದೇವೆ. ಅದರ ಪೂರ್ಣ ಫಲ ಪ್ರಾಪ್ತಿಗೋಸ್ಕರ ಎಲ್ಲ ವೈದಿಕ ವಿದ್ವಾಂಸರಿಗೆ ನೀವು ದಾನ ದಕ್ಷಿಣಾದಿಗಳನ್ನು ಕೊಟ್ಟಿದ್ದೀರಿ. ಎಲ್ಲ ವೈದಿಕ ವಿದ್ವಾಂಸರು ಋಗ್ವೇದದವರು, ಅದೇ ರೀತಿಯಲ್ಲಿ ಯಜುರ್ವೇದದವರು, ಅಥರ್ವ ವೇದದವರು, ಮೂರು ವೇದದವರು ಸಮೇತ ಮಂತ್ರ ಪುರಸ್ಸರವಾಗಿ ನಿಮಗೆ ಆಶೀರ್ವಾದವನ್ನು ಕೊಟ್ಟಾಯಿತು. ಇನ್ನೇನಿದ್ರೂ ಸಮೇತ ನಾವು ನಮ್ಮ ಲೋಕರೂಢಿಯಂತೆ ಎರಡು ಮಾತನ್ನ ಹೇಳಿ ನಾವು ಅದರ ಪೂರ್ಣ ಫಲವನ್ನು ನಿಮಗೆ ಒದಗಿಸಿಕೊಡುವುದು ಮಾತ್ರ. ನಿಮ್ಮ ಆ ಮುಂದಿನ ಜೀವನವು, ಈ ಗ್ರಾಮವು ಒಳ್ಳೆ ರೀತಿಯಲ್ಲಿ ಸುಭಿಕ್ಷೆಯಲ್ಲಿ ಆಗಲಿ ಅನ್ನುವಂತಹ ಒಂದು ಮಾತಿನೊಂದಿಗೆ ದೇವರ ಪರಿಪೂರ್ಣವಾಗಿರುವಂತಹ ಅನುಗ್ರಹದ ಶ್ರೀರಕ್ಷೆಯನ್ನ ಎಲ್ಲ ವೈದಿಕ ವಿದ್ವಾಂಸರು ಸೇರಿ ನಿಮಗೆಲ್ಲರಿಗೂ ಸಮೇತ ಅನುಗ್ರಹಿಸಿ ಕೊಡ್ತಾರೆ.
ದೇವಾ ದೇವಾ ವಯಸಾವುನಾಹ. ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು ಮಾತ್ರ ಆರೋಗ್ಯದಾತು ಶ್ರೀವರ್ಧತ್ವಮಾಯುಷ್ಯಮಾರೋಗ್ಯಮಾದಾತು
ಮರಣ.